ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ ಕರ್ನಾಟಕ ರಾಜ್ಯದಲ್ಲಿ ಮರಳು ಸಾಗಿಸಲು ಒಂದೊಂದು ತಾಲೂಕಿನಲ್ಲಿ ಒಂದು ಕಾನೂನು ಯಾಕೆ ಎಂದು ಚಿಕ್ಕಬಳ್ಳಾಪುರ ಲೋಕಸಭಾ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರನ್ನು ಮುಂಗಾನಹಳ್ಳಿ ಗ್ರಾಮಸ್ಥರು ಪ್ರಶ್ನಿಸಿದರು ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿಯಲ್ಲಿ ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ಜನ್ಮದಿನಾಚರಣೆ ಹಾಗೂ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಜನ್ಮ ಶತಮಾನೋತ್ಸವ ಅಂಗವಾಗಿ ಬಿಜೆಪಿ ಮುಖಂಡ ಜಿಎನ್ ವೇಣುಗೋಪಾಲ್ ರವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತದನಂತರ ಮುಂಗಾನಹಳ್ಳಿ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವರ ದರ್ಶನ ಪಡೆದ ಸಂದರ್ಭದಲ್ಲಿ ಗ್ರಾಮಸ್ಥರು ನಮ್ಮ ಪಕ್ಕದ ತಾಲೂಕಿನಲ್ಲಿ ರಾಜಾರೋಷವಾಗಿ ಮರಳು ಗೃಹೋಪಯೋಗಕ್ಕೆ ಬಳಸುತ್ತಿದ್ದಾರೆ ನಮ್ಮ ತಾಲೂಕಿನಲ್ಲಿ ಮರಳು ಸಾಗಿಸಿದರೆ ಕೇಸ್ ನಮೂದಾಗುತ್ತದೆ ಇದು ಯಾವ ಸೀಮೆ ನ್ಯಾಯ ಎಂದು ಪ್ರಶ್ನೆ ಮಾಡಿದರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಹೇಶ್ ಮಾತನಾಡಿ ಚೇಳೂರಿನಲ್ಲಿ ಎತ್ತಿನ ಗಾಡಿಯಲ್ಲಿ ಸಾಗಿಸುತ್ತಿದ್ದಾರೆ ಇಲ್ಲೇನಾದರೂ ಎತ್ತಿನ ಗಾಡಿಯಲ್ಲಿ ಸಾಗಿಸಿದರೆ ಎತ್ತುಗಳು ಪೊಲೀಸರು ಹಿಡಿದುಕೊಂಡು ಹೋಗುತ್ತಾರೆ ಎಂದು ಆರೋಪಿಸಿದರು ಇದಕ್ಕೆ ಸ್ಪಂದಿಸಿದ ಸಂಸದರು ನಾಳೆ ಚಿಕ್ಕಬಳ್ಳಾಪುರದ ಡಿಶಾ ಸಭೆಯಲ್ಲಿ ನಿಮ್ಮ ಸಂಸದರೊಂದಿಗೆ ಚರ್ಚೆ ಮಾಡುತ್ತೇನೆ ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಸಿ ಕಲ್ ರಾಮಚಂದ್ರಗೌಡ ಚಿಂತಾಮಣಿ ಬಿಜೆಪಿ ಮುಖಂಡ ಜಿ ಎನ್ ವೇಣುಗೋಪಾಲ್ ಸೇರಿದಂತೆ ಇತರೆ ಮುಖಂಡರು ಕಾರ್ಯಕರ್ತರು ಭಾಗವಹಿಸಿದ್ದರು ತೊಂದರೆ ಇತ್ತೀನಿವಸ ತಾಲೂಕು ಇಸ್ಕ ಇಷ್ಟ ಇಸ್ಕ್ಸನ್ ತಾಲೂಕ್ತಾ ಎಸ್ ಅಡಿಮೇಲೆ ಎಸ್ಪಿ ಮೇಮ ಮಿಥಾಕ್ಷನ್

ಈ ಲೈಲ್ ಸೇಕ್ಕೆ ಯಸ್ಕದ ಅట్లా ದೈವнче கொஞ்சம்ಾ ಹೇಳಪ್ಪಾ ನೀವು ಲೋಕದೊಳೋಣ ಗೆಲ್ಪಿಂಜಿ ಯಾಕೆ ಸಾರ್ ಅಸೆಂಬ್ಲಿ ಕೋಷ್ಟಿ ಹಾ ಮೀಟಿಂಗ್ ಲ ಮಾತಾ ತಮಾ ಹಾ ಮಾ ಗೋಪಿ ನೋ ಮಾದಂತೆ ಅಸೆಂಬ್ಲಿ ಲ ಅರ್ಧ ಆ ಸಬ್ಜೆಕ್ಟ್ ಪೆತೆ ಮರ ಬದ ಚುಕ್ಕೆದಾ ಸಾರ್ ಅದಲ್ಲ ನಡತಾಡಿ ಕೂಡಕ್ಕೆ ಏನೋ ಅವಕಾಶ ಮುಂದೆ ಒಚ್ಚಾಜಂತಾ ರೆಪ್ ಡಿಸಾ ಮೀಟಿಂಗ್ ಡಿಸಾ ಆಗ್ಬಾ ಮಾತಾಡ್ತಾರೋ ರೆಪ್ ಮಾತಾಡ್ತಾರೆ ಹೈ ಸರ್